ಸಕಲೇಶಪುರ ತಾಲೂಕು ಹಾನುಬಾಳು ಹೋಬಳಿಯ ದಬ್ಬೆಗದ್ದೆ ಗ್ರಾಮದ ಕಾಂತರಾಜ್ ಸುಬ್ಬೇಗೌಡ ಇವರ ಜಮೀನಿನಲ್ಲಿ ಭತ್ತದ ಬೆಳೆಯ ಯಾಂತ್ರೀಕೃತ ನಾಟಿಯ ಪ್ರಾತ್ಯಕ್ಷತೆಗೆ ಜಂಟಿ ಕೃಷಿ ನಿರ್ದೇಶಕರಾದ ರಮೇಶ್ ಕುಮಾರ್ ಚಾಲನೆ ನೀಡಿದರು. ಈ ನಿಟ್ಟಿನಲ್ಲಿ ಯಾಂತ್ರೀಕೃತ ಭತ್ತದ ನಾಟಿ ಮತ್ತು ಬೇಸಾಯ ಪದ್ಧತಿ ಒಂದು ಸುಧಾರಣಾ ಯಾಂತ್ರಿಕತೆಯಾಗಿದ್ದು, ಕರ್ನಾಟಕ ರಾಜ್ಯದ ನಾನಾ ಭಾಗಗಳಲ್ಲಿ ಈಗಾಗಲೇ ಪ್ರಗತಿಯಲ್ಲಿದೆ. ಯಾಂತ್ರಿಕ ನಾಟಿಯಲ್ಲಿ ಸಾಲಿನಿಂದ ಸಾಲು ಮತ್ತು ಗುಣಿಯಿಂದ ಗುಣಿಗೆ ನಿಖರ ಅಂತರ ಕಾಪಾಡುವುದರಿಂದ ಭತ್ತದ ಬೆಳೆಯ ಸಮಗ್ರ ಕೃಷಿ ನಿರ್ವಹಣೆಗೆ ಮತ್ತು ಉತ್ತಮ ಇಳುವರಿಗೆ ಇದು ಸಹಕಾರಿಯಾಗಿದೆ. ಭತ್ತದ ನಾಟಿ ಯಂತ್ರ ಖರೀದಿಗೆ ಸಾಮಾನ್ಯ ವರ್ಗ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ರೈತರಿಗೆ ಪ್ರತ್ಯೇಕವಾದ ಸರ್ಕಾರದ ಧನ ಸಹಾಯದಡಿ ಕೃಷಿ ಇಲಾಖೆಯಿಂದ ಪ್ರೋತ್ಸಾಹವಿದೆ. ಹಾಗೆಯೇ ರೈತರು ಕೃಷಿ ಯಾಂತ್ರೀಕರಣ ಯೋಜನೆಯಡಿ ವಿವಿಧ ಕೃಷಿ ಯಂತ್ರೋಪಕರಣಗಳನ್ನು ಪಡೆಯಲು ತಿಳಿಸಿದರು. ಆತ್ಮ ಪಾಠಶಾಲೆಯನ್ನು ವಿವಿಧ ಹಂತಗಳಲ್ಲಿ ಶಿಬಿರಾರ್ಥಿಗಳಿಗೆ ಆಯೋಜಿಸಿದ್ದು, ಪ್ರತಿ ಹಂತದಲ್ಲಿ ವಿವಿಧ ಯಾಂತ್ರಿಕ ವಿಷಯಗಳನ್ನು ಕಲಿಯಲು ರೈತರಿಗೆ ಅವಕಾಶ ಮಾಡಿಕೊಡಲಾಗುವುದು ಎಂದು ಜಿಲ್ಲಾ ಯೋಜನಾ ನಿರ್ದೇಶಕಿ ಮಂಜುಳಾ ಮತ್ತು ಉಪ ಕೃಷಿ ನಿರ್ದೇಶಕರಾದ ಕೋಕಿಲಾ ತಿಳಿಸಿದರು. ರೈತ ಫಲಾನುಭವಿ ಕಾಂತರಾಜ್ ಮಾತನಾಡಿ, ಯಂತ್ರ ನಾಟಿ ಕೈ ಹಿಡಿದಿದೆ. ಸುಮಾರು 6 ವರ್ಷದಿಂದ ಭತ್ತದ ಯಂತ್ರ ನಾಟಿಯನ್ನು ಸ್ವಂತ ಜಮೀನಿನಲ್ಲಿ ನೆರವೇರಿಸುತ್ತಿರುವ ಜೊತೆಗೆ ಇತರೆ ರೈತರ ಜಮೀನಿನಲ್ಲೂ ಕೂಡ ಬಾಡಿಗೆಯಾಗಿ ಮತ್ತು ಯಂತ್ರನಾಟಿಯ ಮಾರ್ಗದರ್ಶಕರಾಗಿ ಕೆಲಸ ನಿರ್ವಹಿಸುತ್ತಿರುವುದಾಗಿ ತಿಳಿಸಿದರು. ಸಹಾಯಕ ಕೃಷಿ ನಿರ್ದೇಶಕ ಪ್ರಕಾಶ್ ಕುಮಾರ್ ಯುಎಂ ಎಲ್ಲರನ್ನೂ ಸ್ವಾಗತಿಸಿ ಮಾತನಾಡಿ, 2024-25ನೇ ಸಾಲಿನ ಮುಂಗಾರು ಮಳೆ 1676 ವಾಡಿಕೆ ಮಳೆಗೆ 2947 ಮಿಲಿಮೀಟರ್ ಬಿದ್ದು 1.75ರ ಅನುಪಾತದ ಮಳೆ ಹೆಚ್ಚಳವಾಗಿದೆ ಎಂದು ತಿಳಿಸಿ, ಈ ವರ್ಷ ಸುಮಾರು 110 ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಸಕಲೇಶಪುರ ತಾಲೂಕಿನಲ್ಲಿ ಭತ್ತದ ಯಂತ್ರ ನಾಟಿ ಕೈಗೊಳ್ಳಲಾಗುತ್ತಿದೆ ಎಂಬ ಮಾಹಿತಿ ನೀಡಿ, ಭತ್ತದ ಸಾಮಾನ್ಯ ನಾಟಿ ಪದ್ಧತಿ ಮತ್ತು ಯಂತ್ರೀಕೃತ ನಾಟಿ ಪದ್ಧತಿ ವ್ಯತ್ಯಾಸಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಷಯ ತಜ್ಞರಾದ ಸವಿತಾ, ಕೃಷಿ ಅಧಿಕಾರಿಗಳಾದ ಚಲುವರಂಗಪ್ಪ, ಕೇಶವಮೂರ್ತಿ, ತಾಂತ್ರಿಕ ವ್ಯವಸ್ಥಾಪಕರಾದ ಶ್ರವಣ್, ಸುಷ್ಮಾ, ಬಸವರಾಜ್ ಇತರರು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.
ಬರೀ ನಾಟಿ ಮಾಡೋ ಕೆಲಸಕ್ಕೆ 10ರಿಂದ 12 ಲೇಬರ್ಸ್ ಬೇಕಾಗ್ತಾರೆ. ಅದ್ರ ಬದಲು ಈ ಯಾಂತ್ರೀಕೃತ ನಾಟಿ, ಭತ್ತ ನಾಟಿ ಮಾಡ್ತಕ್ಕಂಥ ಮಿಷಿನ್ ಅನ್ನ ನಾವು ಕೃಷಿ ಇಲಾಖೆಯಿಂದ ರೈತರಿಗೆ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇದ್ದೇವೆ. ರೈತರಿಗೆ ಇದರಲ್ಲಿ ಸುಮಾರು 1 ಲಕ್ಷ ರೂಪಾಯಿ ತನಕ ಸಬ್ಸಿಡಿ ಬರ್ತಾ ಇದೆ ಜನರಲ್ ರೈತರಿಗೆ. ಜೊತೆಗೆ ಇನ್ನು ಮಿಕ್ಕಿದಂಥ ಹಣವನ್ನು ಸುಮಾರು 1,75,000ದಷ್ಟು ಹಣವನ್ನು ರೈತರೇ ಭರಿಸಬೇಕಾಗುತ್ತೆ. ಈ ಮಿಷಿನನ್ನು ಕೂಡ ನಾವು ರೈತರಿಗೆ ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೇವೆ. ಜೊತೆಗೆ ಈ ಯಾಂತ್ರೀಕೃತ ನಾಟಿಯನ್ನ ಮಾಡ್ಕೊಳ್ಳೋದಕ್ಕೆ ರೈತರಿಗೆ ಉತ್ತೇಜನವನ್ನು ಕೊಡಬೇಕು ಮತ್ತು ರೈತರಿಗೆ ಇದ್ರ ಬಗ್ಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕು, ರೈತರಿಗೆ ಇದ್ರಿಗೆ ಜ್ಞಾನವನ್ನ ತಿಳಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಆತ್ಮ ಅಂತಕ್ಕಂಥ ಯೋಜನೆಯಲ್ಲಿ ನಮ್ಮ ಆತ್ಮ ಹಾಸನ ಜಿಲ್ಲೆಯ ಆತ್ಮ ಯೋಜನೆ ಕಾರ್ಯಕ್ರಮದಿಂದ ಮತ್ತು ಸಕಲೇಶ್ಪುರ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಮತ್ತು ಸಕಲೇಶ್ಪುರ ವಿಭಾಗದ ಉಪ ಕೃಷಿ ನಿರ್ದೇಶಕರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇದು ಬಹಳ ಹೊಸ ಕಾರ್ಯಕ್ರಮ ಏನಲ್ಲ. ಇನ್ಫ್ಯಾಕ್ಟ್ ಶಿವಮೊಗ್ಗ ಮತ್ತು ದಾವಣಗೆರೆ ಅಂತ ಜಿಲ್ಲೆಗಳಲ್ಲಿ ಈಗಾಗಲೇ ಆಲ್ಮೋಸ್ಟ್ 80% ಟು 90% ನಾವು ಯಾಂತ್ರೀಕೃತ ನಾಟಿಯನ್ನೇ ಆಗ್ತಾ ಇದೆ. ಅಲ್ಲಿ 80% ಅಂತೂ ಶಿವಮೊಗ್ಗ ಜಿಲ್ಲೆನಲ್ಲಿ ಯಾಂತ್ರೀಕೃತ ನಾಟಿ ಮಾಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಈ ಮಲೆನಾಡು ಅಂತ ಭಾಗದಲ್ಲಿ ಇದು ಸಕ್ಸಸ್ ಆಗಿರೋದು ಅಷ್ಟರ ಮಟ್ಟಿಗೆ ಕಡಿಮೆ. ಅಂದರೆ ಭಾಳ ನೀರಿರೋದ್ರಿಂದ ಒಂದು ಪ್ಲಸ್ ಅಲ್ಲಿ ಒಂದೇ ಟೈಮಿಗೆ, ಈಗ ಉದಾಹರಣೆಗೆ ಬೇರೆ ಊರಿಂದ ಬಂದು ನಾಟಿ ಮಾಡ್ತಕ್ಕಂಥ ಕೆಲಸವನ್ನ ಸ್ವಲ್ಪ ಬಯಲುಸೀಮೆ ನಾಡಿನಲ್ಲಿ, ಅಂದ್ರೆ ಬಯಲುಸೀಮೆ ಒಳಗೆ ಎಲ್ಲಿ ಭತ್ತವನ್ನು ಬೆಳೀತಾರೆ ಆ ಜಾಗದಲ್ಲಿ ಒಂದ್ಸಲಿ ಬಂದರು ನಾಟಿ ಮಾಡೋರು ಅಂತಂದ್ರೆ ಅವ್ರಿಗೆ ಒಂದು 500 ಎಕರೆ ಪ್ರದೇಶ ಒಂದೇ ಜಾಗದಲ್ಲಿ ಸಿಕ್ಕತ್ತೆ. ಹಾಗಾಗಿ ಹೊರಗಡೆಯಿಂದ ಬಂದು ಕೂಲಿಕಾರರು ಬಂದು ಈ ಕೆಲಸವನ್ನು ಮಾಡೋಗ್ತಾರೆ. ಆದ್ರೆ ಮಲೆನಾಡು ಭಾಗದಲ್ಲಿ ಏನಾಗುತ್ತೆ, ಅವರೇ.